ಕೇಳುಗರೆ, ಒಂದು ದೊಡ್ಡ ಸಭೆ ನಡೆದಿತ್ತು. ಅಲ್ಲಿ ನೂರಾರು ಜನರು ಸೇರಿದ್ದರು. ಒಬ್ಬ ವ್ಯಕ್ತಿ ಸಭಾಂಗಣಕ್ಕೆ ಪ್ರವೇಶಿಸುತ್ತಿದ್ದಂತೆ ಎಲ್ಲರ ಗಮನ ಸೆಳೆದ. ಆತ ಎಲ್ಲರನ್ನೂ ನಗುಮೊಗದಿಂದ ಮಾತನಾಡಿಸಿ ತಾನಾಗೆಯೇ ಹೋಗಿ ಪರಿಚಯಿಸಿಕೊಂಡು ಎಲ್ಲರ ಕೇಂದ್ರಬಿಂದುವಾದ. ಆತನೇ ಪ್ರಶಾಂತ, ಬಹುಶಃ ಬಹಿರ್ಮುಖಿ ಸ್ವಭಾವದವನು. ಇನ್ನೊಬ್ಬ ರಾಘವ ಮೂಲೆಯಲ್ಲಿ ಶಾಂತವಾಗಿ ಕುಳಿತು ಯಾರೂ ಮಾತನಾಡಿಸಿದರೆ ಮಾತ್ರ ಪ್ರೀತಿಯಿಂದ ಪ್ರತಿಕ್ರಿಯಿಸುತ್ತಿದ್ದ. ಆತ ಸುಮ್ಮನೆ ಎಲ್ಲವನ್ನೂ ಗಮನಿಸುತ್ತಾ ತನ್ನ ಆಲೋಚನೆಗಳಲ್ಲಿ ಮುಳುಗಿದ್ದ. ಇವನು ಬಹುಶಃ ಅಂತರ್ಮುಖಿ. ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ವಿಶಿಷ್ಟ ಮತ್ತು ಭಿನ್ನ. ಒಬ್ಬರ ನಗು, ಮಾತು, ಯೋಚನೆ, ನಡೆ, ನುಡಿ ಮತ್ತು ಭಾವನೆಗಳನ್ನು ಒಟ್ಟುಗೂಡಿಸಿ ನೋಡಿದಾಗ ಮೂಡುವ ಚಿತ್ರವೇ ಅವರ ವ್ಯಕ್ತಿತ್ವ. ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಈ ವ್ಯಕ್ತಿತ್ವವು ನಮ್ಮೊಂದಿಗೆ ಇರುತ್ತದೆ ಮತ್ತು ನಾವು ಜಗತ್ತಿನೊಂದಿಗೆ ಹೇಗೆ ಸಂಬಂಧ ಬೆಳೆಸುತ್ತೇವೆ ಎಂಬುದನ್ನು ನಿರ್ಧರಿಸುತ್ತದೆ. ನಮ್ಮ ವ್ಯಕ್ತಿತ್ವ ಕೇವಲ ನಮ್ಮ ಬಾಹ್ಯ ರೂಪವಲ್ಲ, ಬದಲಿಗೆ ನಮ್ಮ ಆಳವಾದ ಆಲೋಚನೆಗಳು ಮತ್ತು ಭಾವನೆಗಳ ಪ್ರತಿಬಿಂಬವಾಗಿದೆ. ಈ ಪಠ್ಯದಲ್ಲಿ ವ್ಯಕ್ತಿತ್ವ ಎಂದರೇನು, ಅದರ ವ್ಯಾಖ್ಯಾನಗಳು, ವಿಧಗಳು ಮತ್ತು ಅದನ್ನು ಅಳೆಯುವ ವಿಧಾನಗಳ ಬಗ್ಗೆ ತಿಳಿಯೋಣ.
ವ್ಯಕ್ತಿತ್ವದ ಸಾಮಾನ್ಯ ವ್ಯಾಖ್ಯಾನ ನೋಡೋಣ. ವ್ಯಕ್ತಿತ್ವ ಎಂದರೆ ಒಬ್ಬ ವ್ಯಕ್ತಿಯ ವರ್ತನೆ, ಆಲೋಚನೆ, ಭಾವನೆಗಳು ಮತ್ತು ಸಾಮಾಜಿಕ ಹೊಂದಾಣಿಕೆಯ ಒಂದು ಸ್ಥಿರ ಮತ್ತು ವಿಶಿಷ್ಟವಾದ ಮಾದರಿ. ಇದು ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬರಿಂದ ಪ್ರತ್ಯೇಕಿಸುವ ಗುಣಗಳ ಒಟ್ಟು ಮೊತ್ತವಾಗಿದೆ. ಈಗ ವ್ಯಕ್ತಿತ್ವದ ಬಗ್ಗೆ ಪ್ರಮುಖ ಮನೋವಿಜ್ಞಾನಿಗಳ ವ್ಯಾಖ್ಯಾನಗಳು ಏನು ನೋಡೋಣ. ಗಾರ್ಡನ್ ಅಲ್ಪೋರ್ಟ್ ರವರ ನಿರೂಪಣೆ ಏನೆಂದರೆ, ವ್ಯಕ್ತಿತ್ವವು ಒಬ್ಬ ವ್ಯಕ್ತಿಯ ಆಂತರಿಕ ಮಾನಸಿಕ ಮತ್ತು ದೈಹಿಕ ವ್ಯವಸ್ಥೆಗಳ ಕ್ರಿಯಾತ್ಮಕ ಸಂಘಟನೆಯಾಗಿದ್ದು, ಅದು ಪರಿಸರಕ್ಕೆ ಆ ವ್ಯಕ್ತಿಯ ವಿಶಿಷ್ಟ ಹೊಂದಾಣಿಕೆಯನ್ನು ನಿರ್ಧರಿಸುತ್ತದೆ. ಇವರ ಪ್ರಕಾರ ವ್ಯಕ್ತಿತ್ವವು ಸ್ಥಿರವಾಗಿದ್ದರೂ ಬದಲಾಗಲು ಸಾಧ್ಯವಿದೆ. ಸಿಗ್ಮಂಡ್ ಫ್ರಾಯ್ಡ್ ಪ್ರಕಾರ ವ್ಯಕ್ತಿತ್ವವು ಪ್ರಧಾನವಾಗಿ ಅರಿವಿಲ್ಲದ ಮನಸ್ಸಿನಿಂದ, ಅಂದರೆ ಅನ್ಕಾನ್ಷಿಯಸ್ ಮನಸ್ಸಿನಿಂದ ನಿಯಂತ್ರಿಸಲ್ಪಡುತ್ತದೆ ಮತ್ತು ಬಾಲ್ಯದ ಅನುಭವಗಳಿಂದ ರೂಪುಗೊಳ್ಳುತ್ತದೆ. ಇವರು ವ್ಯಕ್ತಿತ್ವದಲ್ಲಿ ಇಡ್, ಈಗೋ ಮತ್ತು ಸೂಪರ್ ಈಗೋ ಎಂಬ ಮೂರು ಭಾಗಗಳನ್ನು ಗುರುತಿಸುತ್ತಾರೆ. ಆಲ್ಬರ್ಟ್ ಬಂಡೂರಾ ವ್ಯಕ್ತಿತ್ವವನ್ನು ಪರಿಸರ ಮತ್ತು ವರ್ತನೆಯ ನಡುವಿನ ನಿರಂತರ ಪರಸ್ಪರ ಕ್ರಿಯೆಯ ಮೂಲಕ ಕಲಿತ ಸಾಮಾಜಿಕ ಗ್ರಹಿಕೆಯ ಸೋಶಿಯೋ ಕಾಗ್ನಿಟಿವ್ ಪ್ರಕ್ರಿಯೆ ಎಂದು ವಿವರಿಸುತ್ತಾರೆ. ಅವರು ಪರಸ್ಪರ ನಿರ್ಧಾರಕತೆ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಾರೆ.
ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲು ವಿವಿಧ ಮನೋವಿಜ್ಞಾನಿಗಳು ಅವುಗಳನ್ನು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಇದನ್ನು ಪ್ರರೂಪ ವಿಧಾನ, ಟೈಪ್ ಅಪ್ರೋಚ್ ಎನ್ನುತ್ತಾರೆ. ಬನ್ನಿ, ವ್ಯಕ್ತಿತ್ವದ ವರ್ಗೀಕರಣ ವಿಧಾನಗಳ ಬಗ್ಗೆ ತಿಳಿಯೋಣ.
1. ಪ್ರಾಚೀನ ವಿಧಾನ, ತ್ರಿಗುಣಗಳು. ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ಮನುಷ್ಯನಲ್ಲಿ ಮೂರು ಮುಖ್ಯ ಗುಣಗಳಿವೆ. 1. ಸತ್ವಗುಣ: ಜ್ಞಾನ, ಶುದ್ಧತೆ, ಶಾಂತತೆ ಮತ್ತು ಉತ್ತಮ ನಡತೆ. 2. ರಜೋಗುಣ: ಚಟುವಟಿಕೆ, ಉತ್ಸಾಹ, ಮಹತ್ವಾಕಾಂಕ್ಷೆ ಮತ್ತು ಪ್ರೀತಿ. 3. ತಮೋಗುಣ: ಅಜ್ಞಾನ, ಸೋಮಾರಿತನ, ನಿದ್ರೆ ಮತ್ತು ನಾಶಕಾರಿ ಗುಣ. 2. ಯುಂಗ್ ಅವರ ವರ್ಗೀಕರಣ. ಕಾರ್ಲ್ ಯುಂಗ್ ಅವರು ವ್ಯಕ್ತಿತ್ವವನ್ನು ಪ್ರಧಾನವಾಗಿ ಎರಡು ಭಾಗಗಳಾಗಿ ವಿಂಗಡಿಸುತ್ತಾರೆ. 1. ಅಂತರ್ಮುಖಿ, ಇಂಟ್ರೋವರ್ಟ್: ತನ್ನ ಆಂತರಿಕ ಆಲೋಚನೆಗಳು ಮತ್ತು ಭಾವನೆಗಳ ಮೇಲೆ ಹೆಚ್ಚು ಗಮನಹರಿಸುವವರು, ಏಕಾಂತವನ್ನು ಇಷ್ಟಪಡುತ್ತಾರೆ. 2. ಬಹಿರ್ಮುಖಿ: ಹೊರಗಿನ ಪ್ರಪಂಚ, ಸಮಾಜ ಮತ್ತು ಇತರರೊಂದಿಗೆ ಬೆರೆಯುವುದನ್ನು ಇಷ್ಟಪಡುವವರು, ಸಾಮಾಜಿಕವಾಗಿ ಸಕ್ರಿಯವಾಗಿರುತ್ತಾರೆ. 3. ಫ್ರೀಡ್ಮ್ಯಾನ್ ಮತ್ತು ರೋಸನ್ಮನ್, ಟೈಪ್ ಎ, ಬಿ, ಸಿ ಹಾಗೂ ಡಿ. ಇವರು ಹೃದಯ ಸಂಬಂಧಿ ಕಾಯಿಲೆಗಳ ಆಧಾರದ ಮೇಲೆ ವ್ಯಕ್ತಿತ್ವಗಳನ್ನು ವರ್ಗೀಕರಿಸಿದ್ದಾರೆ. 1. ಟೈಪ್ ಎ: ಸ್ಪರ್ಧಾತ್ಮಕ, ಆಕ್ರಮಣಕಾರಿ, ಅವಸರ ಮತ್ತು ಕೋಪದ ಸ್ವಭಾವದವರು, ಒತ್ತಡಕ್ಕೆ ಹೆಚ್ಚು ಒಳಗಾಗುತ್ತಾರೆ. 2. ಟೈಪ್ ಬಿ: ಆರಾಮವಾಗಿರುವ, ತಾಳ್ಮೆ ಮತ್ತು ಹೊಂದಾಣಿಕೆಯ ಸ್ವಭಾವದವರು, ಒತ್ತಡ ಕಡಿಮೆ. 3. ಟೈಪ್ ಸಿ: ಭಾವನೆಗಳನ್ನು ವ್ಯಕ್ತಪಡಿಸದ, ಎಲ್ಲದಕ್ಕೂ ಒಪ್ಪಿಗೆ ನೀಡುವ, ಪ್ಲೀಸಿಂಗ್ ಮತ್ತು ನಿಗ್ರಹಶೀಲ ಸ್ವಭಾವದವರು, ಕ್ಯಾನ್ಸರ್ ರೋಗದ ಅಪಾಯ ಹೆಚ್ಚು. 4. ಟೈಪ್ ಡಿ: ನಕಾರಾತ್ಮಕ ಭಾವನೆಗಳನ್ನು ಅನುಭವಿಸುವ ಮತ್ತು ಸಾಮಾಜಿಕವಾಗಿ ದೂರವಿರುವ ಸ್ವಭಾವದವರು, ಡಿಸ್ಟ್ರೆಸ್ಡ್. ಈಗ ಕೇಳುಗರಿಗೆ ಒಂದು ಚಟುವಟಿಕೆ. ನಿಮ್ಮ ಮತ್ತು ನಿಮ್ಮ ಹತ್ತಿರದ ಸ್ನೇಹಿತರ ಅಥವಾ ಕುಟುಂಬ ಸದಸ್ಯರ ನಡುವಿನ ವ್ಯತ್ಯಾಸಗಳನ್ನು ಗಮನಿಸಿ. 1. Type A versus type B. ನಿಮ್ಮಲ್ಲಿ ಯಾರು ಕೆಲಸಗಳನ್ನು ಬೇಗ ಮುಗಿಸಲು ಪ್ರಯತ್ನಿಸುತ್ತಾರೆ? ಯಾರು ಆರಾಮವಾಗಿ ನಿಭಾಯಿಸುತ್ತಾರೆ? 2. ಅಂತರ್ಮುಖಿ ವರ್ಸಸ್ ಬಹಿರ್ಮುಖಿ. ಯಾರಿಗೆ ಜನರ ಗುಂಪಿನಲ್ಲಿ ಇರಲು ಇಷ್ಟ? ಯಾರಿಗೆ ಏಕಾಂತ ಬೇಕು? ಈ ವ್ಯತ್ಯಾಸಗಳನ್ನು ಒಂದು ನೋಟ್ಬುಕ್ನಲ್ಲಿ ಬರೆದು ಅವರ ವರ್ತನೆಗಳು ಯಾವ ಗುಣವಿಧಾನಗಳಿಗೆ ಹತ್ತಿರವಾಗಿವೆ ಎಂದು ವಿಶ್ಲೇಷಿಸಿ. ಕೇಳುಗರೆ, ಇಂದಿನ ಸಂಚಿಕೆಯ ಸಾರಾಂಶ ನೋಡೋಣ. ವ್ಯಕ್ತಿತ್ವ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಹೊಂದಿರುವ ವಿಶಿಷ್ಟವಾದ ವರ್ತನೆ, ಆಲೋಚನೆ ಮತ್ತು ಭಾವನೆಗಳ ಸ್ಥಿರ ಮಾದರಿ. ಮನೋವಿಜ್ಞಾನಿ ಆಲ್ಪೋರ್ಟ್ ಇದನ್ನು ಆಂತರಿಕ ವ್ಯವಸ್ಥೆಯ ಕ್ರಿಯಾತ್ಮಕ ಸಂಘಟನೆ ಎಂದರೆ, ಫ್ರಾಯ್ಡ್ ಇದು ಇಡ್, ಈಗೋ ಮತ್ತು ಸೂಪರ್ ಈಗೋ ಎಂಬ ಅರಿವಿಲ್ಲದ ಅಂಶಗಳಿಂದ ನಿಯಂತ್ರಿಸಲ್ಪಡುತ್ತದೆ ಎಂದು ವಿವರಿಸುತ್ತಾರೆ.
ಬಂಡೂರಾ ಇದನ್ನು ಸಾಮಾಜಿಕ ಕಲಿಕೆ ಮತ್ತು ಪರಸ್ಪರ ಕ್ರಿಯೆಯ ಫಲಿತಾಂಶ ಎನ್ನುತ್ತಾರೆ. ವ್ಯಕ್ತಿತ್ವವನ್ನು ವರ್ಗೀಕರಿಸಲು ಪ್ರರೂಪ ವಿಧಾನಗಳನ್ನು ಬಳಸಲಾಗುತ್ತದೆ. ಉದಾಹರಣೆಗೆ, ಪ್ರಾಚೀನ ತತ್ವಶಾಸ್ತ್ರದಲ್ಲಿ ಸತ್ವ, ರಜೋ, ತಮೋ ಎಂಬ ತ್ರಿಗುಣಗಳನ್ನು ವಿವರಿಸಿದರೆ, ಯುಂಗ್ ಅವರು ವ್ಯಕ್ತಿಗಳನ್ನು ಅಂತರ್ಮುಖಿ ಮತ್ತು ಬಹಿರ್ಮುಖಿ ಎಂದು ವಿಂಗಡಿಸುತ್ತಾರೆ. ಅದೇ ರೀತಿ ಫ್ರೀಡ್ಮ್ಯಾನ್ ಮತ್ತು ರೋಸನ್ಮನ್ ಅವರು ಹೃದಯ ಸಂಬಂಧಿ ಕಾಯಿಲೆಗಳ ಆಧಾರದ ಮೇಲೆ ಟೈಪ್ A, B, C, D ಎಂಬ ವಿಧಗಳನ್ನು ಗುರುತಿಸಿದ್ದಾರೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ವ್ಯಕ್ತಿತ್ವದ ಬಗ್ಗೆ ಸಣ್ಣ ಪರಿಚಯ ಮಾಡಿಕೊಂಡೆವಲ್ಲವಾ? ಮುಂದಿನ ಸಂಚಿಕೆಯಲ್ಲಿ ವ್ಯಕ್ತಿತ್ವದ ಗುಣವಿಧಾನ ವಿಷಯದ ಬಗ್ಗೆ ಚರ್ಚೆ ಕೇಳೋಣ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.